Lakshmi Nivasa ಸೀರಿಯಲ್ನಲ್ಲಿ ಭಾವನಾ ಇನ್ನಿಲ್ವಾ? ಹಾಗಾದರೆ ಏನಾಯ್ತು ಇವರಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೊಳ್ಳೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ದಿಶಾ ಮದನ್ ಅವರು ಇಲ್ಲಿ ಭಾವನಾ ಕ್ಯಾರೆಕ್ಟರನ್ನು ಪ್ಲೇ ಮಾಡ್ತಿದ್ದಾರೆ. ಹೌದು, ಇಲ್ಲಿ ಜಾನು ಅವರ ತಂಗಿಯಾಗಿ ಇವರು ಗುರುತಿಸ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು lakshmi nivasa ಸೀರಿಯಲ್ನಲ್ಲಿ ಒಳ್ಳೆ ಬ್ರೇಕ್ ಕೂಡ ತಂದುಕೊಟ್ಟಿದೆ. ಈ ಹಿಂದೆ ಕೂಡ ಇವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂಥ ಒಂದು ಸೀರಿಯಲ್ನಲ್ಲಿ, ಕುಲವಧು ಸೀರಿಯಲ್ನಲ್ಲಿ ಕೂಡ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿದರು. ಮತ್ತು ಮಧ್ಯದಲ್ಲಿ ಆ ಸೀರಿಯಲ್ ಕೂಡ ಬಿಟ್ಟು ಹೋಗ್ತಾರೆ ಕಾರಣಾಂತರಗಳಿಂದಾಗಿ. ಸರಿ, ಸುಮಾರು ಒಂದು ಎಂಟತ್ತು ವರ್ಷಗಳ ಕಾಲ ಸೀರಿಯಲ್ ರಂಗದಿಂದ ದೂರ ಇರ್ತಾರೆ. ಈಗ lakshmi nivasa ಸೀರಿಯಲ್ಗೆ ಎಂಟ್ರಿ ಆಗೋದ್ರ ಮೂಲಕ ಹಾಗೆ ಲಕ್ಷ್ಮೀ ನಿವಾಸದಲ್ಲಿ ಒಂದು ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ಸಿಗುತ್ತೆ ಅವರಿಗೆ. ಹೌದು, lakshmi nivasa ಸೀರಿಯಲ್ನಲ್ಲಿ ಭಾವನಾ ಪಾತ್ರವನ್ನು ಮಾಡ್ತಿದ್ದಂಥ ಇನ್ನು ಮುಂದೆ ಭಾವನಾ ಏನಿಲ್ಲ ಅಂತಲೂ ಕೂಡ ಕೆಲವರು ಹೇಳ್ತಿದ್ದಾರೆ. ಅಂದರೆ ಸದ್ಯ ಭಾವನಾ ಪಾತ್ರಧಾರಿ ಒಂದು ಮುಕ್ತಾಯವಾಗ್ತದೆ ಅಥವಾ ಭಾವನಾ ಪಾತ್ರಧಾರಕ್ಕೆ ಬೇರೆ ಒಬ್ಬರು ಬರ್ತಿದ್ದಾರೆ, ನಟಿ ಬೇರೆ ನಟಿಯನ್ನು ಆಯ್ಕೆ ಮಾಡಲಾಗಿದೆ ಅಂತ ಕೂಡ ಕೆಲವರು ಹೇಳಿದರೆ, ಇನ್ನು ಕೆಲವರು ಇಲ್ಲ, ಈ ಪಾತ್ರದಲ್ಲಿ ಅಂತ್ಯ ಮಾಡ್ತಿದ್ದಾರೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಹಾಗಾದರೆ ಈ ಪಾತ್ರವನ್ನು ಮುಂದುವರಿಬೇಕಾ ಬೇಡವಾ, ಅಥವಾ ಇದೇ ಭಾವನವರೇ ಮುಂದುವರಿಬೇಕಾ?